ಸ್ನೇಹಿತರೆ, ಇದು ಭಾಶೆಟ್ಟಿಹಳ್ಳಿ ಕೆರೆ ಮುಂದೆ ಗೇಟ್ ಮಾಡಿದ್ದಾರೆ ಚೆನ್ನಾಗಿ. ಕೆಲವೊಂದು ಭಾಶೆಟ್ಟಿಹಳ್ಳಿ ಕೆರೆ ಆವರಣದಲ್ಲಿ ಮಾಡಬೇಕಾದದ್ದು, ಮಾಡಬಾರದು. ಕಸವನ್ನು ಸರಿಯಾಗಿ ತೊಟ್ಟಿಯಲ್ಲಿ ಹಾಕಿರಿ. ಪಕ್ಷಿ ವೀಕ್ಷಣೆ ಚಿತ್ರವನ್ನು ತೆಗೆಯುವ ಸುರಕ್ಷಿತ ಅಂತರ ಕಾಪಾಡಿಕೊಳ್ಳಿ. ಶಬ್ದ ಮಾಡಬೇಡಿ. ಹೀಗೆ ಎಲ್ಲ ಒಳ್ಳೆ ಇದು ಮಾಡಿದ್ದಾರೆ. ಕೆಟ್ಟದನ್ನು ಕೂಡ ಯಾವುದೇ ಮಾಡಬಾರ್ದು ಕೂಡ ಬೋರ್ಡಲ್ಲಿ ಹಾಕಿದ್ದಾರೆ.
Rupees eighty received on PhonePe.
ಬರೀ ಬೋರ್ಡಿಗೆ ಮಾತ್ರ ಸೀಮಿತ ಆಗಿದೆಯೇನೋ ಅನಿಸ್ತೈತೆ. ಇದು ತುಂಬ ಬೋರ್ಡ್ ಒಳ್ಳೆಯದು. ಹತ್ತೊಂಬತ್ತುವರೆ ಹೆಕ್ಟೇರು, ಐದು ಸಾವಿರ ಸ್ಕ್ವೇರ್ ಮೀಟರು, ಹತ್ತೊಂಬತ್ತು ಪಾಯಿಂಟ್ ಐದು ಹೆಕ್ಟೇರು, ಐವತ್ತು ಹೆಕ್ಟೇರು ಚಾನಲ್ಲು, ಎರಡು ಚಾನಲ್ಲು. ಹೀಗೆ ಕೆರೆಯ ಬಗ್ಗೆ ಮಾಹಿತಿ ಇಲ್ಲಿ ಹಾಕಿದ್ದಾರೆ. ಏಳು ಸಾವಿರ ಜನ, ನೂರ ಇಪ್ಪತ್ತೈದು ಇಂಡಸ್ಟ್ರೀಸು, ಎಲ್ಲ ಮಾಹಿತಿಗಳು ಸ್ವಲ್ಪ ಹಾಕಿದ್ದಾರೆ. ಕೆರೆಯ ಮುಂದೆ ತುಂಬ ವಾತಾವರಣ ಚೆನ್ನಾಗಿದೆ. ಇದು ಕೆರೆಯ ಮುಂದೆ ಮತ್ತು ಒಳಗಡೆ ಎಂಟ್ರೆನ್ಸ್ ಅಂತ ಪಾರ್ಕ್ ಕೂಡ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಪಾರ್ಕ್ ಮಾಡಿದ್ದಾರೆ. ಸುತ್ತ ಸಸ್ಯಗಳನ್ನ ಹಾಕಿ ಮರಗಳನ್ನೆಲ್ಲ ಹಾಕಿದ್ದಾರೆ. ಇವೆಲ್ಲ ಮರ ದೊಡ್ಡದಾದ್ಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಇದು ಹೇಳ್ಬೇಕು ಅಂದರೆ ಕೆರೆಗಳಲ್ಲಿ ಸ್ವಲ್ಪ ಸ್ವಲ್ಪ ಜಾಗ ಈ ಥರ ಮಾಡಿದ್ರೆ ತುಂಬ ಒಳ್ಳೆಯದು. ಸ್ವಲ್ಪ ದೊಡ್ಡ ದೊಡ್ಡ ಮರ, ಆಲದ ಮರ ಎಲ್ಲ ಹಾಕಿದ್ದಾರೆ, ಹಳ್ಳಿ ಮರ ಎಲ್ಲ ಹಾಕಿದ್ದಾರೆ. ಏನು ಈ ಮರ, ಹಳ್ಳಿ ಮರಕ್ಕೂ ಆಲದ ಮರ, ಈ ಮರ ಎಲ್ಲ ಮೂರು ಮೂರು ಹಾಕಿದ್ದಾರೆ. ಯಾವ ಬುದ್ಧಿವಂತರು ಹಾಕ್ಸಿದ್ರೋ ಗೊತ್ತಾಗಲಿಲ್ಲ, ಸ್ವಲ್ಪ ದೂರ ಹಾಕ್ಬೋದಾಯ್ತು. ತುಂಬ ಚೆನ್ನಾಗಿದೆ. ಮತ್ತು ಚೇರ್ಸ್ ಎಲ್ಲ ಹಾಕಿದ್ದಾರೆ ಕುಂತ್ಕೊಳೋದಕ್ಕೆ. ಇವೆಲ್ಲ ಮರ ದೊಡ್ಡದಾದ್ಮೇಲೆ ನಿಜವಾಗ್ಲೂ ಇಲ್ಲೊಂದು ಹತ್ತು ಕುಂಟೆ ಒಳಗೆ ಏನು ಮಾಡಿದ್ದಾರೆ, ತುಂಬ ಒಳ್ಳೆಯ ಕೆಲಸ ಇದು. ಮತ್ತು ಕೆರೆ ಒಳಗೆ ಏನೇನು ಐತೆ ಅನ್ನೋದು ಹೂವು, ಚಿಟ್ಟೆ ಗಿಡ ಎಲ್ಲ ಮಾಹಿತಿ ಹಾಕಿದ್ದಾರೆ. ಮತ್ತು ಗಿಡಗಳಿಗೆ ನೀರು ಹಾಕೋದಕ್ಕೆ ಡ್ರಿಪ್ ಕಲೆಕ್ಷನ್ ಕೂಡ ಮಾಡಿದ್ದಾರೆ. ಮುಖಾಂತರ ನೀರು ಕೂಡ ಹೋಗುತ್ತೆ ಬಿಡ್ತಾರೆ.
ಮತ್ತು ಪಾರ್ಕು ಇದು ಭಾಶೆಟ್ಟಿಹಳ್ಳಿ ರಸ್ತೆ ಕಡೆ, ಅಂದರೆ ದೊಡ್ಡಬಳ್ಳಾಪುರ ಮೇನ್ ರೋಡ್ ಇದೆಯಲ್ಲ ಆ ಕಡೆ ಮುಂದೆ ಕೆರೆ ಮುಂದೆ ಇದು. ಈ ಕೆರೆಯಲ್ಲಿ ಇನ್ನೊಂದು ಬರೀ ಪಾರ್ಕ್ ಒಂದೇ ಅಷ್ಟೇ ಅಲ್ಲ, ಈ ಕೆರೆಯಲ್ಲಿ ಇನ್ನೊಂದು ಏನಂತ ಹೇಳ್ತಾರೆ, ತುಂಬ ಆಶ್ಚರ್ಯಕರವಾದ ನೀರೈತೆ. ಏನಂತ ಹೇಳಿದ್ರೆ, ಇದು ಕೆರೆಯ ಮುಂದೆ ಈ ಕಡೆ ಕೆಂಪು ನೀರೈತೆ, ಕೆರೆ ಹಿಂದೆ ಆ ಕಡೆ ಹಿಂದೆ ಕಪ್ಪು ನೀರೈತೆ. ತೋರಿಸ್ತೀವಿ ನೋಡಿ. ಇದು ಕೆರೆಯ ಮುಂದೆ ಇರುವಂತಹ ನೀರು, ಇದು ಮಳೆ ನೀರು, ಚೆನ್ನಾಗಿದೆ ಅಂತ ಹೇಳ್ಬೋದು. ವಿಧ ವಿಧವಾದಂಥ ನೀರು. ಇಲ್ಲಿ ಮಳೆ ನೀರು ಸ್ವಲ್ಪ ಆಳ ಇರೋದಕ್ಕೆ ನೀರು ಸ್ವಲ್ಪ ಕೆಂಪು ಮಿಕ್ಸ್ ಇದೆ. ಇನ್ನೊಂದು ಬದಿ ಒಳಗೆ ತೋರಿಸ್ತೀವಿ, ಆ ಕಡೆ ಕೆರೆ ಹಿಂದೆ ಅಲ್ಲಿ ಕಪ್ಪು ನೀರಿದೆ. ಯಾಕಿದು ಮುಂದೆ ಕೆಂಪು ನೀರು ಹಿಂದೆ ಕಪ್ಪು ನೀರು ಅನ್ನೋದು ಎಲ್ಲ ಯೋಚನೆ ಮಾಡಬೇಕು. ನೋಡಿ, ಇದು ಕೆರೆಯ ಮುಂದೆ ಭಾಶೆಟ್ಟಿಹಳ್ಳಿ ಕೆರೆಯ ಮುಂದೆ ಇರುವಂಥ ನೀರು. ಇದ್ರ ಬಗ್ಗೆ ಏನು ಮಾತಾಡೋಕ್ಕಾಗಲ್ಲ. ಇದನ್ನು ನೀರು ಸ್ವಲ್ಪ ಆಳ ಇದ್ದರೆ ಈ ಕಲರ್ ಬಣ್ಣ ಬರುತ್ತೆ. ಈ ನೀರು ಕಪ್ಪು ನೀರು ಮುಂದೆ ಹಿಂದೆ ಐತೆ, ಅದು ಕೂಡ ವಿಡಿಯೋ ಮಾಡಿ ತೋರಿಸ್ತೀವಿ. ತುಂಬ ಸುಂದರವಾಗಿ ಒಂದು ಚಿಕ್ಕದಾಗಿ ಚೊಕ್ಕದಾಗಿ ಒಂದು ಉದ್ಯಾನ ಉದ್ಯಾನವನ ಮಾಡಿದ್ದಾರೆ. ಮತ್ತು ಜೀವ ವೈದ್ಯ ಜೀವ ವೈವಿಧ್ಯತೆ, ಯಾವ ಪಕ್ಷಿ ಸಿಕ್ಕಲ್ಲ ಹಾಕಿದ್ದಾರೆ. ತುಂಬ ಒಳ್ಳೆಯ ಕೆಲಸ.
ಮತ್ತು ಗೋಡೆಯ ಬರಹಗಳು ಕೂಡ ತುಂಬ ಚೆನ್ನಾಗಿ ಬರ್ಸಿದ್ದಾರೆ. ಇದು ಬಾಶೆಟ್ಟಿಹಳ್ಳಿ ಕೆರೆಯ ಒಂದು ಹತ್ತು ಕುಂಟೆ ಜಾಗದಲ್ಲಿ ಇರುವಂಥ ಸುಂದರ ಜಾಗ. ಇದು ಬಾಶೆಟ್ಟಿಹಳ್ಳಿ ಆಗಲೇ ಕೆರೆ ತೋರಿಸೋ ನೀರು, ಅದು ಮಳೆ ನೀರು ಶೇಖರಣೆ ಆಗಿರುವ ಜಾಗ. ಇದೇ ಕೆರೆ ಒಳಗೆ ನಿಮಗೆ ಕಪ್ಪು ನೀರು, ಕಾರ್ಖಾನೆಯ ನೀರು, ಕೆಮಿಕಲ್ ನೀರು ಕ ಆಗಿರೋ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಒಂದೇ ಕೆರೆ ಒಳಗೆ ಎರಡು ಥರ ನೀರು. ಮಳೆ ಇದೇನು ಜಾಸ್ತಿ ಆಯಿತು ಅಂದರೆ ಕೆರೆ ಪೂರ್ತಿ ಮಿಕ್ಸ್ ಆಗ್ತೈತೆ. ಇವಾಗ ಹಳೆ ನೀರು ಮಿಕ್ಸ್ ಆಗಿರ್ತೈತೆ. ಬಟ್ ಆದರೆ ಇದನ್ನು ಅದು ಮಳೆ ನೀರು ಅಂತ ಹೇಳ್ಬೋದು. ಆಳ ಇರೋ ಜಾಗದಲ್ಲಿ ಅಷ್ಟು ಮಾತ್ರ ಕಲರ್ ಇರ್ತೈತೆ. ಅದು ಈಗ ಈಗ ತೋರಿಸೋಂಥ ಮುಂದೆ ತೋರಿಸೋಂಥ ಜಾಗ ಸಂಪೂರ್ಣ ಕರು ನೀರು, ಕಪ್ಪು ನೀರು. ಒಂದು ಹತ್ತು ಕುಂಟೆ ಜಾಗದಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ನಿಜ ಹೇಳಬೇಕು ಅಂದರೆ. ಇದು ಭಾಶೆಟ್ಟಿಹಳ್ಳಿಯ ಹಿಂದೆ ನೀರು, ಹೋಗೋಕ್ಕಾಗಲ್ಲ, ಯಾವ ರೀತಿ ನೀರು ಕಪ್ಪಿದೆ ನೋಡಿ. ಭಾಶೆಟ್ಟಿಹಳ್ಳಿ ಕೆರೆಯಲ್ಲಿ ಎರಡು ಥರ ನೀರು, ಒಂದು ಕಡೆ ಮಳೆ ಕೆಂಪು ನೀರು, ಇನ್ನೊಂದು ಕಡೆ ಕಪ್ಪು ನೀರು. ಈ ಕಡೆ ಕಾರ್ಖಾನೆಗಳಿದೆ. ಕಾರ್ಖಾನೆಗಳ ಪ್ರಭಾವ ಹತ್ತು ವರ್ಷಗಳ ಹಿಂದೆ ನಮ್ಮ ಹಿರಿಯರು ಒಬ್ಬ ಹೋರಾಟ ಮಾಡಿದವರು ನೀರು ಟೆಸ್ಟಿಂಗ್ ಕೊಟ್ರಂತೆ. ಟೆಸ್ಟಿಂಗ್ ಮಾಡಿದಂಥ ಹೇಳ್ದಂತೆ ಈ ನೀರು ಕುಡಿದಿಂದ ಜನ ಬದುಕಿದಾರ ಅಂತ. ಭಾಶೆಟ್ಟಿಹಳ್ಳಿ ಫಸ್ಟು ನಮ್ಮ ಇಂಡ ಕೆರೆಗಳಲ್ಲಿ ಹಾಳಾಗೋಗಿದ್ದು ಫಸ್ಟ್ ಭಾಶೆಟ್ಟಿಹಳ್ಳಿ ಕೆರೆ ಅಂತಲೇ ಹೇಳ್ಬೋದು. ಹತ್ತು ವರ್ಷಗಳ ಹಿಂದೆ ಭಾಶೆಟ್ಟಿಹಳ್ಳಿ ನೀರು ಸಂಪೂರ್ಣ ಹಾಳಾಗೋಗಿದೆ. ಏನು ಅಂದರೆ ಸ್ವಲ್ಪ ಫಿಲ್ಟರ್ ಮಾಡಿ ಕುಡಿಯೋ ನೀರನ್ನ ನಾವು ಸ್ವಲ್ಪ ಜೀವ ಉಳಿಸ್ಕೊಂಡಿಂದ ಹೋದಾಯ್ತು. ಬೆಂಗಳೂರು ಕೂಡ ನೀರು ಹಾಳಾಗೋಗಿದೆ. ಆದರೆ ಕಾವೇರಿ ನೀರು ಬರ್ತಾ ಇರೋದಕ್ಕೆ ಸ್ವಲ್ಪ ಇದೆ. ಆದರೆ ನಮ್ಗೆ ಯಾವ ಕಾವೇರಿ ಕಾವೇರಿ ನೀರು ಬರೋಲ್ಲ. ನಮ್ಮ ಜಲಮೂಲಗಳನ್ನ ಉಳಿಸ್ಕೊಬೇಕು. ಹಿಂದೆ ಯಾವ್ದು ಕೆರೆ ನದಿ ವೃಷಭಾವತಿ ನದಿ ಏನಿದೆ ಹಾಳಾಗೋಗಿದೆ, ಅದಕ್ಕೆ ಇದೇ ರೀತಿ ಫಸ್ಟ್ ಸ್ಟಾರ್ಟಿಂಗ್ ಆಗಿದ್ದು. ಕೈಗಾರಿಕೆಗಳು ಬೆಳೆದಂತೆ ಅವರು ತಮ್ಮಲ್ಲಿ ಉತ್ಪತ್ತಿ ಆಗುವಂಥ ನೀರನ್ನ ಯಾವುದೇ ರೀತಿಯ ಶುದ್ಧಿ ಮಾಡದೆ ಬಿಡೋದ್ರಿಂದ ಈ ರೀತಿಯಾಗಿ ಕ್ರಮೇಣವಾಗಿ ಸ್ವಲ್ಪ ನದಿ ಹಾಳಾಗ್ತದೆ. Arkavati ಉಳ್ಸ್ಕೊಬೇಕು ನಾವು. ಆ ಬ ಆ ಇದು ಪಣ ತೊಟ್ಟು ನಾವು ಮಾಡ್ತಾಯಿದ್ದೀವಿ. ಜನ ಎಲ್ಲರೂ ಸಹಕಾರ ಕೊಡಬೇಕು. ಯಾಕಂದರೆ ಎಷ್ಟೇ ದುಡ್ಡು ಏನೇ ಇದ್ದರೂ ಕೂಡ ಉತ್ತಮವಾದಂಥ ನೀರಿಲ್ಲ ಅಂದರೆ ಊಟ ಇಲ್ದಿರ ಮೂರು ದಿವಸ ಇರ್ಬೋದು, ನೀರು ಇಲ್ದಿರ ಒಂದು ದಿವಸ ಇರೋಕ್ಕಾಗಲ್ಲ. ಹಾಗೆಲ್ಲ ಸ್ವಲ್ಪ ಯೋಚನೆ ಮಾಡಬೇಕು ಜನ. ನೋಡಿ, ಒಂದೇ ಕೆರೆಯಲ್ಲಿ ಎರಡು ಬಣ್ಣದ ನೀರು. ಕೆರೆಯ ಮುಂದೆ ಒಳ್ಳೆ ಪಾರ್ಕು, ಕೆರೆಯ ಹಿಂದೆ ಬರೀ ಗಿಡ ಗಂಟೆ.
ತೋರಿಕೆ ಆಚೆ ಅದೇನು ಹೇಳ್ತಾರಲ್ಲ, ಮನೆ ಮುಂದೆ ಗಾದೆ ಹೇಳ್ತಾರೆ, ಹಾಳು ನೋಡಿ ಅಲಂಕಾರ, ಬಾಳ್ ನೋಡಿ ಬಾಳ್ ಬಾಯಿ ಬಡ್ಕೊಂಡಂಗೆ ಐತೆ ಅನ್ನಂಗೆ. ಕೆರೆ ಮುಂದೆ ಹತ್ತು ಗುಂಟೆ ಮಾತ್ರ ಚೆನ್ನಾಗಿದೆ. ಇನ್ನು ಮಿಕ್ಕಿದ ಐವತ್ತೈದು ಎಕರೆ ಎಷ್ಟು ಅಲ್ಲಿ ಬೋರ್ಡ್ ಹಾಕಿದ್ರಲ್ಲ, ಅಷ್ಟು ಎಕರೆ ಫುಲ್ಲು ಸಂಪೂರ್ಣ ಹಾಳಾಗೋಗಿದೆ. ಹಾಳು ನೋಡ್ರೆ ಅಲಂಕಾರ, ಬಾಳ್ ನೋಡ್ರೆ ಬಾಯಿ ಬಡ್ಕೊಂಡಂಗೆ ಆಯಿತು ಭಾಶೆಟ್ಟಿಹಳ್ಳಿ ಕೆರೆ.